ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬ್ಲೌಸು ಫ್ರಂಟ್ ಡಾಟ್ ಹೇಗೆ ಹಿಡಿಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮೇಯ್ನು, ಇದು ಬ್ಲೌಸ್ಗೆ ಫ್ರಂಟ್ ಡಾಟು ಮೇಯ್ನ್ ಹಿಡಿಬೇಕು. ಯಾಕಂದರೆ ಅದು ಫ್ರಂಟ್ ಡಾಟು ನೀಟಾಗಿದ್ರೇ ನಾವು ಬ್ಲೌಸ್ ಹಾಕ್ಕೊಂಡ್ರೆ ಫಿಟ್ಟಿಂಗಾಗಿ ಚೆನ್ನಾಗಿ ಕುತ್ಕೊಳ್ಳೋದು. ನೋಡಿ ಇವಾಗ ಹೇಗೆ ಮಾಡ್ತೇನೆ. ಫಸ್ಟು ಇದು ಎರಡು ಮಡಿಕೆ ಇದೆ, ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತೀನಿ. ನೋಡಿ, ಇದೊಂದು ಪೀಸ್ ಇದೆ, ಅದೊಂದು ಪೀಸ್ ಇದೆ. ಅದಕ್ಕೊಂದು ಮಾರ್ಕ್ ಹಾಕ್ಕೊಂಬಿಡ್ತೀನಿ, ಯಾಕಂದರೆ ಉಲ್ಟಾ ಸೀದಾ ಗೊತ್ತಾಗಲಿ ಅಂತ ಒಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಡಾಟ್ ಹೇಗೆ ಹಿಡಿಯೋದು ಅಂತ ತೋರಿಸ್ತೀನಿ ನೋಡಿ. ಬ್ಲೌಸ್ಗೆ ಈ ಡಾಟ್ನ ನೀವು ಕರೆಕ್ಟಾಗಿ ನೀವು ಮಾಡ್ಕೊಂಬಿಟ್ರೆ ಫ್ರೆಂಡ್ಸ್, ಬ್ಲೌಸ್ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರಂಟಲ್ಲಿ. ನೋಡಿ, ಇಲ್ಲಿ ಮಧ್ಯ ಶೋಲ್ಡ್ರು ಸೆಂಟ್ರ್ ಪಾಯಿಂಟ್ ಇದೆ ನೋಡಿ, ಇಲ್ಲಿ ಹಿಡ್ಕೊಳ್ಬೇಕು ಸೆಂಟ್ರ್ ಪಾಯಿಂಟು. ಈ ಥರ ಹಿಡ್ಕೊಂಡು ಇಲ್ಲಿ ಮಧ್ಯದಲ್ಲಿ ನೋಡಿ, ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಕೆಳಗಡೆ ಬಾಟಮ್ ಹತ್ರ ಅಲ್ಲಿಗೆ ಸ್ಟ್ರೈಟ್ ಲೈನ್ ಬರಬೇಕು. ಸ್ಟ್ರೈಟ್ ಲೈನ್ ಥರ ಹಿಡ್ಕೊಳ್ಬೇಕು. ಹಿಡ್ಕೊಂಡು ನೋಡಿ ಈ ಥರ ಮಾಡಿಕೊಂಡು ಇಲ್ಲಿ 1.25 ಇಂಚು ಇಲ್ಲ 1.5 ಇಂಚಿಗೆ ಹಿಡಿಬೋದು. ದಪ್ಪ ಇರೋರಿಗೆ 1.5 ಇಂಚು ಹಿಡಿಬೇಕಾಗತ್ತೆ. ಅವ್ರಿಗೆ ಚೆಸ್ಟು ಕೆಲವ್ರದ್ದು ಬ್ಲೌಸಲ್ಲಿ ಅವ್ರದ್ದು ಅಳತೆ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹಿಡಿಬೇಕಾಗತ್ತೆ. ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಬೇಡಿ. ಇಲ್ಲಿ 1.5 ಅಥವಾ 1.25 ಇಟ್ಟರೆ ಸಾಕು. ಸಣ್ಣ ಇರೋರಿಗೆ 1.25 ಇಡಿ ಕೆಳಗಡೆ, ದಪ್ಪ ಇರೋರಿಗೆ 1.5 ಇಡಿ. ಇಲ್ಲಿ ಲೆಂತ್ ಬಂದು ಡಾಟ್ಸ್ ಲೆಂತ್ ಬಂದು 2.5 ಇಂಚು ನಾರ್ಮಲಾಗಿ. ಕೆಲವರು ಬ್ಲೌಸ್ ನೋಡಿಕೊಂಡು ನೀವು ಇಡ್ಬೋದು. ಇದು ನಾರ್ಮಲಾಗಿ ಇಡ್ತಾಯಿದ್ದೀನಿ ನಾನು. ನಾರ್ಮಲಾಗಿ ಎಲ್ಲರದ್ದು ಡಾಟ್ಸ್ ಇಷ್ಟೇ ಹಿಡಿಬೇಕಾಗತ್ತೆ. ಆದರೆ ಕೆಲವ್ರು ಬ್ಲೌಸಲ್ಲಿ ಸ್ವಲ್ಪ ಲೆಂತು ಜಾಸ್ತಿ ಇರುತ್ತೆ, ಆವಾಗ ಅದನ್ನು ನೋಡಿಕೊಂಡು ನೀವು ಇಡಬೇಕಾಗತ್ತೆ. ಆದರೆ ಪ್ರೊಸೀಜರೆಲ್ಲ ಈ ಥರನೇ ಮಾಡಬೇಕು. ಈ ಥರ ಮಾಡಿದ್ರೆ ನಿಮ್ಗೆ ಡಾಟ್ಸ್ ಎಲ್ಲ ಚೆನ್ನಾಗಿ ಹಿಡಿಬೋದು, ಚೆನ್ನಾಗಿ ಫಿಟ್ಟಿಂಗಾಗಿ ಕುತ್ಕೊಳ್ಳುತ್ತೆ. ಬ್ಲೌಸು ಅಷ್ಟೇ ಫ್ರಂಟಲ್ಲಿ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಈ ಥರ ಮಾಡಿದ್ರೆ ನೀವು. ನೋಡಿ, ಇಲ್ಲಿ 2.5 ಇಂಚ್ ಇಡ್ತಾಯಿದ್ದೀನಿ. ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ, ಇಲ್ಲೊಂದೂ 2.5 ಇಂಚು, ಮೇಲಿಂದ ಕೆಳಗೂ 2.5 ಇಂಚು, ಇಲ್ಲಿಂದನೂ 2.5 ಇಂಚು ಇಟ್ಟಿದ್ದೀನಿ. ಮತ್ತು ಈ ಪಾಯಿಂಟ್ ಇದೆ ನೋಡಿ, ಈ ಪಾಯಿಂಟು ಈ ಪಾಯಿಂಟು ಸ್ಟ್ರೈಟ್ ಇರಬೇಕು. ನೋಡಿ, ಹೀಗೆ ಸ್ಟ್ರೈಟ್ ಇರಬೇಕು. ನೀವು ಸ್ಟಿಚ್ ಮಾಡುವಾಗ ಸ್ಟ್ರೈಟ್ ಇರಬೇಕು. ಈ ಥರ ಆ ಕಡೆ ಕ್ರಾಸ್ ಈ ಕಡೆ ಕ್ರಾಸ್ ಥರ ಇರಬಾರ್ದು. ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ಒಂದು 4.75ಗೆ ತಗೊಳ್ಳೋಣ ಅಳತೆ. ನೋಡಿ, 4.75ಗೆ ತಗೊಳ್ಳೋಣ. 4.75 ಸಾಕು ಇಲ್ಲಿ ಡಾಟ್ಸ್ ಹಿಡಿಯೋಕ್ಕೆ.
ಇಲ್ಲಿ ಕೆಳಗಡೆ ಬಂದು 1.5 ಇಂಚಿಗೆ ಹಾಕೋಣ ಡಾಟ್ಸು, 1.5 ಇಂಚು. ಇಲ್ಲಿ ಒಂದು 5 ಇಂಚು, 5 ಇಂಚು ಇಟ್ಕೊಳ್ತಾ ಇದ್ದೀನಿ ಡಾಟ್ಸ್ಗೆ. ನಾನು ನಾರ್ಮಲಾಗಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಕೆಲವರು ಬ್ಲೌಸ್ ಕೊಟ್ಟಾಗ ಬ್ಲೌಸಲ್ಲಿ ಎಷ್ಟು ಕೊಟ್ಟಿರ್ತಾರೋ ಡಾಟ್ಸ್ದು ಆ ಅಳತೆ ಇಟ್ಕೊಂಡು ಮಾಡಬೇಕಾಗತ್ತೆ. ನೋಡಿ, ಇವಾಗ ಈ ಬ್ಲೌಸ್ ಪೀಸ್ದು ಕೆಳಗಡೆ ಬ್ಲೌಸ್ ಪೀಸು ಎರಡು ಸೇರಿಸಿ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ಕಡೆಯೂ ಪ್ರಿಂಟ್ ಬರುತ್ತೆ, ಲೈಟಾಗಿ ಪ್ರಿಂಟ್ ಬರುತ್ತೆ. ಆಮೇಲೆ ನಾವು ಬೇಕಂದರೆ ಮಾರ್ಕಿಂಗ್ ಚಾಕಿಂದ ಒಂದು ಲೈನ್ ಹಾಕ್ಕೊಂಡ್ರೆ ಆಯಿತು. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಆಯಿತು. ನೋಡಿ, ಇವಾಗ ಲೈಟಾಗಿ ಕಾಣಿಸ್ತಾ ಇದೆ ನೋಡಿ ಲೈನು. ಇವಾಗ ಅದ್ರ ಮೇಲೆ ಒಂದು ಡಾರ್ಕ್ ಲೈನ್ ಹಾಕಿದ್ರೆ ಆಯಿತು. ಎರಡಕ್ಕೂ ನಾವು ಅಳತೆ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಈ ಥರ ಲೈನ್ ಹಾಕ್ಕೊಳ್ಳೋಣ. ಇದು ತುಂಬ ಈಸಿ ಇದು ಡಾಟ್ ಹಿಡಿಯೋದು. ಕ್ಲೀನಾಗಿ ಡಾಟ್ಸ್ ಹಿಡಿಯೋದನ್ನ ಕಲ್ತ್ಕೊಂಬಿಟ್ರೆ ತುಂಬ ಈಸಿ, ಎಲ್ಲ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಬ್ಲೌಸ್ ನೀವೇ ಹೊಲ್ಕೊಬೋದು ಫ್ರೆಂಡ್ಸ್, ಇದು ಕಲ್ತ್ಕೊಂಬಿಟ್ರೆ ನಿಮ್ಮ ಬ್ಲೌಸ್ ನೀವೇ ಹೊಲ್ಕೊಳ್ಬೋದು. ನೋಡಿ, ಈ ಥರ ಮಧ್ಯ ಡಾಟ್ ಹತ್ರ ಹಿಂಗೆ ಹಿಡ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬ್ಲೌಸ್ ಈ ಥರ ಡಾಟ್ಸ್ ಹಿಡಿದ್ರೆ ಬ್ಲೌಸ್ ಹಾಗೆ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರಂಟಲ್ಲಿ. ನೋಡಿ, ಇವಾಗ ಇದಾಯಿತು. ನೆಕ್ಸ್ಟ್ ಈ ಕಡೆ ಹಿಡಿಯೋಣ, ಫ್ರಂಟಲ್ಲಿ ಡಾಟ್ಸ್ ಇದು ಹಿಡಿಯೋಣ. ನೋಡಿ, ಈ ಡಾಟ್ಸು ಹಿಡಿಯೋಣ. ಇದು 2.5 ಇಂಚ್ ಇಟ್ಟಿದ್ದೀನಿ. ಒಂದು ಲೈನ್ ಹಾಕ್ಕೊಂಬಿಡೋಣ, ಸ್ಟಿಚ್ ಹಾಕ್ಕೊಂಬಿಡೋಣ. ನೀವು ಬ್ಲೌಸ್ ಕಲ್ತ್ಕೊಳ್ಳಿ ಫ್ರೆಂಡ್ಸ್, ಈಸಿ ಇದು. ನೀವು ಕಲ್ತ್ಕೊಂಡ್ರೆ ಈಸಿ, ನಿಮ್ಮ ಬಟ್ಟೆ ನೀವೇ ಹೊಲ್ಕೊಳ್ಬೋದು. ಬೇರೆಯವ್ರಿಗೆ ಬೇಕಾದರೂ ಹೊಲ್ಕೊಡ್ಬೋದು, ಇಲ್ಲ ನೀವು ಹೊಲ್ಕೊಳ್ಬೋದು ಕಲ್ತ್ಕೊಂಡ್ರೆ ನೀವು. ನೋಡಿ, ಈ ಥರ ಇಲ್ಲಿಂದ ಇಲ್ಲಿಗೊಂದು ಸ್ಟಿಚ್ ಹಾಕ್ಕೊಂಬಿಡ್ಬೇಕು. ನೋಡಿರಿ, ಈ ಪಾಯಿಂಟು ಈ ಪಾಯಿಂಟು ಕರೆಕ್ಟಾಗಿ ಸ್ಟ್ರೈಟಾಗಿರಬೇಕು, ಆವಾಗ ಡಾಟ್ಸ್ ನೀಟಾಗಿ ಬರುತ್ತೆ. ಇವಾಗ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ಸ್ಟಿಚ್ ಹಾಕ್ಕೊಳ್ಬೇಕು. ಇವಾಗ ದಾರ ಕಟ್ಟಾಗ್ಬಿಟ್ಟಿದೆ. ಈಗ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ.
ಲಾಸ್ಟಲ್ಲಿ ತುದಿಗೆ ಬರಬೇಕು ಫ್ರೆಂಡ್ಸ್. ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಹಿಡಿದ್ರಲ್ಲ ಆ ಥರನೇ ಲಾಸ್ಟಲ್ಲಿ ಬರಬಾರ್ದು. ಲಾಸ್ಟಲ್ಲಿ ಸ್ವಲ್ಪ ಶಾರ್ಪ್ ಥರ ಬರಬೇಕು ಸ್ಟಿಚಿಂಗು, ಆವಾಗ ನೀಟಾಗಿರುತ್ತೆ ಅದು ಶೇಪು. ನೋಡಿ, ಇವಾಗ ಬಾಟಮ್ ಹತ್ರ ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಂಬಿಡೋಣ. ನೋಡಿ ಆಯಿತು. ನೋಡಿ ಆಯಿತು ಫ್ರಂಟ್ ಡಾಟು. ಇನ್ನೊಂದು ಪೀಸ್ದು ಇದೇ ರೀತಿ ಡಾಟ್ ಹಿಡಿಯೋಣ. ಇಲ್ಲಿ ಸೈಡಲ್ಲಿ ಕಟ್ ಮಾಡ್ಕೊಂಬಿಡೋಣ ಸ್ವಲ್ಪ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಇದು ಇನ್ನೊಂದು ಪೀಸು ಅಟ್ಯಾಚ್ ಮಾಡ್ಕೊಳ್ಳೋಣ ಇದೇ ರೀತಿ. ನೋಡಿ, ಇವಾಗ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಮೇಯ್ನು ಫ್ರಂಟು ಚೆನ್ನಾಗಿ ಬರಬೇಕು ಫ್ರೆಂಡ್ಸ್ ಬ್ಲೌಸ್ಗೆ, ಆವಾಗಲೇ ಲುಕ್ ಕಾಣೋದು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ಗಟ್ಟಿಗಿರುತ್ತೆ. ನೀವು ಎರಡು ಸ್ಟಿಚ್ ಬೇಕಂದರೆ ಎರಡು ಸ್ಟಿಚ್ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಒಂದೊಂದೇ ಸ್ಟಿಚ್ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಬೇಕಂದರೆ ಎರಡು ಹಾಕ್ಕೊಳ್ಬೋದು. ಇದು ಅಲ್ಲಿ ನಾವು ಇನ್ನೊಂದು ಪೀಸಲ್ಲಿ ಹೇಗೆ ಅಟ್ಯಾಚ್ ಮಾಡಿದ್ವೋ ಅದೇ ರೀತಿ ಇದನ್ನು ಅಟ್ಯಾಚ್ ಮಾಡಬೇಕು ನಾವು. ಇದು ಅಷ್ಟೇ 2.5 ಇಂಚಿಗೆ ಇಟ್ಟಿದ್ದೀನಿ. ನಾರ್ಮಲಾಗಂದರೆ 2.5 ಇಂಚ್ ಅಷ್ಟೇ. ಕೆಲವರು ಬ್ಲೌಸಿನ ಪ್ರಕಾರನೂ ನೀವು ಇಡ್ಬೋದು. ನೋಡಿ, ಈ ಥರ ಶಾರ್ಪಾಗಿ ಬರಬೇಕು ಮುಂದೆ. ನೀವು ಸ್ಟಾರ್ಟಿಂಗ್ ಇದು ಮಾಡಿದಾಗ ಲಾಸ್ಟಲ್ಲೂ ಹಾಗೆ ಬರಬಾರ್ದು ಈ ಬ್ಲೌಸ್ ವಿಚಾರದಲ್ಲಿ. ನೋಡಿ, ಈ ಥರ ಈ ಪಾಯಿಂಟು ಈ ಪಾಯಿಂಟು ಸ್ಟ್ರೈಟಾಗಿರಬೇಕು, ಅವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಬ್ಲೌಸೆಲ್ಲ ಹೊಲಿಯೋದು ಕಲ್ತ್ಕೊಳ್ಳಿ ಫ್ರೆಂಡ್ಸ್, ಕಲ್ತ್ರೆ ಎಲ್ಲ ಈಸಿನೇ. ಇದು ಬಿಗಿನರ್ಸ್ ಕಲ್ತ್ಕೊಳಕ್ಕೋಸ್ಕರ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಏನೋ ನಾನು ತಿಳಿದ ಮಟ್ಟಿಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನೋಡಿ, 4.75ಗೊಂದು ಡಾಟ್ ಹಿಡಿಯೋಣ. ನಂದು ಇನ್ನೂ 2 ಚಾನಲ್ ಇದೆ ಫ್ರೆಂಡ್ಸ್, ಮೋಟಿವೇಶನ್ ಚಾನಲ್ಲು ಮತ್ತು ಗಾಯತ್ರಿ ವ್ಲಾಗ್ಸು. ಅದಕ್ಕೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಈ ಥರ ಈ ಪಾಯಿಂಟ್ ಈ ಪಾಯಿಂಟ್ ಹಿಡ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳೋಣ.
ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ದಾರ ಕಟ್ಟಾಗಿದೆ, ದಾರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಆಯಿತು. ನೋಡಿ ಇಲ್ಲಿ ಶಾರ್ಪಾಗಿ ಬರಬೇಕು, ಈ ರೀತಿ ಶಾರ್ಪಾಗಿ ಬಂದರೆ ಚೆನ್ನಾಗಿರುತ್ತೆ ಬ್ಲೌಸು. ನೋಡಿ ಇಲ್ಲಿ ಬಾಟಮ್ ಹತ್ರ 1.5 ಇಂಚಿಗೆ ತೊಗೊಂಡಿದ್ದೀನಿ ಮೇಲೆ, ಇದು 5 ಇಂಚಿದೆ. ನೋಡಿ ಈ ಪಾಯಿಂಟ್ ಹತ್ರ 5 ಇಂಚಿದೆ. ನೋಡಿ ಈಗ ಆಯಿತು. ನೋಡಿ ಇವಾಗ ಡಾಟ್ಸ್ ಎಲ್ಲ ಫಿನಿಶಿಂಗ್ ಆಯಿತು. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಬಂದಿರುತ್ತೆ ಅಂತ. ನೋಡಿ ಇದನ್ನು ಬೇಕಾದರೆ ಈ ಥರ ಫೋಲ್ಡಿಂಗು ಮಾಡ್ಬೋದು. ನೋಡಿ ಈ ಥರ ಕಟ್ಟು ಮಾಡ್ಬೋದು, ಫೋಲ್ಡಿಂಗು ಮಾಡ್ಬೋದು. ನೋಡಿ ಈ ಥರ ಫೋಲ್ಡಿಂಗು ಮಾಡೋ ಒಂದು ಸ್ಟಿಚ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಕಟ್ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಈ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸು ಫ್ರಂಟಲ್ಲಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಡಾಟ್ಸ್ ಹಿಡ್ದಿತ್ತು, ಎಲ್ಲ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.